Bandaging. Bandaging ಎಂದರೇನು? ಬ್ಯಾಂಡೇಜಿಂಗ್ ಪ್ರಕ್ರಿಯೆಯಲ್ಲಿ ಗಾಯ ಅಥವಾ ಗಾಯಗೊಂಡ ಭಾಗವನ್ನು ಬ್ಯಾಂಡೇಜ್ ಅಂದರೆ ಪಟ್ಟಿಯಿಂದ ಕವರ್ ಮಾಡಲಾಗುತ್ತದೆ. ಇದರಿಂದ ಅದನ್ನು ಸುರಕ್ಷಿತವಾಗಿಡಬಹುದು. ಬನ್ನಿ, ಬ್ಯಾಂಡೇಜಿಂಗ್ ಮಾಡುವ ಉದ್ದೇಶಗಳು, ಮುನ್ನೆಚ್ಚರಿಕೆಗಳು ಮತ್ತು ವಿವಿಧ ರೀತಿಯ ಬ್ಯಾಂಡೇಜ್ಗಳನ್ನು ಹೇಗೆ ಬಳಸುವುದು ಎಂದು ತಿಳಿಯೋಣ. ಬ್ಯಾಂಡೇಜಿಂಗ್ ಮಾಡುವ ಉದ್ದೇಶಗಳು: ಡ್ರೆಸ್ಸಿಂಗ್ ಅನ್ನು ಸರಿಯಾದ ಸ್ಥಿತಿಯಲ್ಲಿ ಇರಿಸುವ ಮೂಲಕ ಗಾಯದ ಸೋಂಕನ್ನು ತಡೆಗಟ್ಟುವುದು, ರಕ್ತಸ್ರಾವವನ್ನು ನಿಯಂತ್ರಿಸುವುದು, ಗಾಯಗೊಂಡ ಅಥವಾ ಉಳುಕಿದ ಭಾಗಕ್ಕೆ ಆಸರೆ ನೀಡುವುದು, ಊತ ಅಥವಾ ಎಡಿಮಾವನ್ನು ತಡೆಗಟ್ಟುವುದು. ಬ್ಯಾಂಡೇಜಿಂಗ್ ಮಾಡುವಾಗ ವಿಶೇಷವಾಗಿ ಈ ವಿಷಯಗಳನ್ನು ನೆನಪಿನಲ್ಲಿಡಿ. ವೈದ್ಯರ ಸಲಹೆಯಂತೆ ಬ್ಯಾಂಡೇಜ್ ಮಾಡಿ ಮತ್ತು ಯಾವ ರೀತಿಯ ಬ್ಯಾಂಡೇಜ್ ಬಳಸಬೇಕೆಂದು ನಿರ್ಧರಿಸಿ. ರೋಗಿಯು ಸಹಜವಾಗಿರುವಂತೆ ಭಾವಿಸಲು ಆರಾಮದಾಯಕವಾದ ಸ್ಥಾನವನ್ನು ನೀಡಿ. ಬ್ಯಾಂಡೇಜ್ ಹಾಕುವ ಮೊದಲು ಪೀಡಿತ ಪ್ರದೇಶವನ್ನು ಸ್ವಚ್ಛಗೊಳಿಸಿ ಮತ್ತು ಅದು ಒಣಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಸೋಂಕಿತ ಗಾಯಗಳನ್ನು ಆಂಟಿಸೆಪ್ಟಿಕ್ ದ್ರಾವಣದಿಂದ ಸ್ವಚ್ಛಗೊಳಿಸಿ ಮತ್ತು ಮುಲಾಮು ಹಚ್ಚಿ. ಸ್ಟೆರೈಲ್ ಡ್ರೆಸ್ಸಿಂಗ್ ಪ್ಯಾಡ್ ಇಟ್ಟು ಬ್ಯಾಂಡೇಜ್ನಿಂದ ಮುಚ್ಚಿ ಮತ್ತು ಬ್ಯಾಂಡೇಜ್ ಅನ್ನು ತುಂಬಾ ಬಿಗಿಯಾಗಿ ಕಟ್ಟಬೇಡಿ. ಗಾಯಗೊಂಡ ಪ್ರದೇಶಕ್ಕೆ ಆಸರೆ ನೀಡಿ ಮತ್ತು ಅದು ವಿರೂಪಗೊಳ್ಳುವುದನ್ನು ತಡೆಗಟ್ಟಲು ಬ್ಯಾಂಡೇಜ್ ಅನ್ನು ಸರಿಯಾಗಿ ಸುತ್ತಿಕೊಳ್ಳಿ. ಗಾಯಾಳುವಿಗೆ ತೊಂದರೆ ಅನಿಸುವಷ್ಟು ಬಿಗಿಯಾಗಿ ಬ್ಯಾಂಡೇಜ್ ಅನ್ನು ಕಟ್ಟಬೇಡಿ. ಹಾಗೆಯೇ ಅದು ಸುಲಭವಾಗಿ ಬೀಳುವಷ್ಟು ಸಡಿಲವಾಗಿಯೂ ಕಟ್ಟಬೇಡಿ. ಬ್ಯಾಂಡೇಜ್ ಅನ್ನು ಶುಷ್ಕವಾಗಿರಿಸಲು ಗಾಯಾಳುವಿಗೆ ಸಲಹೆ ನೀಡಿ ಮತ್ತು ಯಾವುದೇ ರೀತಿಯ ಸ್ರಾವ ಇದ್ದಂತಹ ಸಂದರ್ಭದಲ್ಲಿ ವೈದ್ಯರನ್ನು ಸಂಪರ್ಕಿಸಲು ತಿಳಿಸಿ. ಗಾಯದ ವಿಧ, ಜಾಗ ಮತ್ತು ಅಗತ್ಯವಿರುವ ಚಿಕಿತ್ಸೆಯನ್ನು ಅವಲಂಬಿಸಿ ಬ್ಯಾಂಡೇಜ್ಗಳ ವಿವಿಧ ಪ್ರಕಾರಗಳಿರುತ್ತವೆ. ಈಗ ಅವುಗಳ ಪ್ರಕಾರಗಳು ಮತ್ತು ಉಪಯೋಗಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಬ್ಯಾಂಡೇಜಿಂಗ್ನ ಪ್ರಕಾರಗಳು. Circular bandage. ಇದು ಸಣ್ಣ ಗಾಯಗಳಿಗೆ ಸೂಕ್ತವಾಗಿದ್ದು, ಇದು ಕೇವಲ ಪೀಡಿತ ಪ್ರದೇಶವನ್ನು ಮಾತ್ರ ಕವರ್ ಮಾಡುತ್ತದೆ. ಈ ಬ್ಯಾಂಡೇಜ್ ಕೈಗಳು, ಪಾದಗಳು ಮತ್ತು ಕಿರಿದಾದ ಸ್ಥಳಗಳ ಮೇಲಿನ ಗಾಯಗಳಿಗೆ ಚಿಕಿತ್ಸೆ ನೀಡುವಲ್ಲಿ ಪರಿಣಾಮಕಾರಿಯಾಗಿದೆ. ಎಲ್ಲಾ ರೀತಿಯ ಬ್ಯಾಂಡೇಜ್ಗಳು ವೃತ್ತಾಕಾರದ ಬ್ಯಾಂಡೇಜ್ನಿಂದ ಪ್ರಾರಂಭವಾಗುತ್ತವೆ. ಬ್ಯಾಂಡೇಜ್ ಅನ್ನು ಕೈಯಲ್ಲಿ ತೆಗೆದುಕೊಂಡು ಗಾಯವಾಗಿರುವ ಜಾಗದ ಬಳಿ ಇರಿಸಿ. ಗಾಯದ ಸುತ್ತಲೂ ಬ್ಯಾಂಡೇಜ್ ಅನ್ನು ಒಂದು ಅಥವಾ ಎರಡು ಬಾರಿ ಸುತ್ತಿ ಅದನ್ನು ಸ್ಥಿರಗೊಳಿಸಿ. ಈಗ ಗಾಯದ ಸುತ್ತಲೂ ವೃತ್ತಾಕಾರದ ರೀತಿಯಲ್ಲಿ ಬ್ಯಾಂಡೇಜ್ ಅನ್ನು ಸುತ್ತಿ ಪ್ರತಿ ಸುತ್ತಿನ ಮೇಲೆ ಮುಂದಿನ ಸುತ್ತು ಬರುವಂತೆ ಇರಿಸಿ. ಬ್ಯಾಂಡೇಜ್ ಅನ್ನು ಬಿಗಿಯಾಗಿ ಕಟ್ಟಿಕೊಳ್ಳಿ, ಆದರೆ ಅದು ತುಂಬಾ ಬಿಗಿಯಾಗಿ ಇಲ್ಲವೆಂದು ಖಚಿತಪಡಿಸಿಕೊಳ್ಳಿ.
ಗಾಯವು ಸಂಪೂರ್ಣವಾಗಿ ಕವರ್ ಆದಾಗ ಬ್ಯಾಂಡೇಜ್ನ ತುದಿಯನ್ನು ಸುರಕ್ಷಿತವಾಗಿ ಕಟ್ಟಿಕೊಳ್ಳಿ ಅಥವಾ ಪಟ್ಟಿ ಹಾಕಿರಿ. ಕಟ್ಟಿದ ನಂತರ ರಕ್ತ ಸಂಚಾರ ಸಾಮಾನ್ಯವಾಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. Spiral bandage. ಇದನ್ನು ದೇಹದ ಸಿಲಿಂಡರಾಕಾರದ ಭಾಗಗಳಲ್ಲಿ ಬಳಸಲಾಗುತ್ತದೆ, ಉದಾಹರಣೆಗೆ ತೋಳುಗಳ ಮೇಲಿನ ಗಾಯಗಳು. ಈ ಬ್ಯಾಂಡೇಜ್ ಅನ್ನು ಸುರುಳಿಯಾಕಾರದಲ್ಲಿ ತಿರುಚಲಾಗುತ್ತದೆ ಮತ್ತು ಕೊನೆಯಲ್ಲಿ ಎರಡು ವೃತ್ತಾಕಾರದ ತಿರುವುಗಳೊಂದಿಗೆ ಪೂರ್ಣಗೊಳಿಸಲಾಗುತ್ತದೆ. ಗಾಯದ ಬಳಿ ಬ್ಯಾಂಡೇಜ್ ಇರಿಸಿ ಮತ್ತು ಗಾಯದ ಸುತ್ತಲೂ ಒಂದು ಸುತ್ತು ಸುತ್ತಿಕೊಳ್ಳಿ. ಈಗ ಬ್ಯಾಂಡೇಜ್ ಅನ್ನು ಮೃದುವಾಗಿ ಓವರ್ಲ್ಯಾಪ್ ಮಾಡುತ್ತಾ ಸುರುಳಿಯಾಕಾರದ ಮಾದರಿಯಲ್ಲಿ ಸುತ್ತಿ. ಪ್ರತಿ ಹೊಸ ಸುತ್ತನ್ನು ಹಿಂದಿನ ಸುತ್ತಿನ ಮೇಲೆ ಇರಿಸಿ ಹಾಗೂ ಹಿಂದಿನ ಸುತ್ತಿನ ಮೂರನೇ ಒಂದು ಭಾಗವನ್ನು ಓವರ್ಲ್ಯಾಪ್ ಮಾಡಿ ಕ್ರಮೇಣ ಬ್ಯಾಂಡೇಜ್ ಅನ್ನು ನಿಧಾನವಾಗಿ ಕೆಳಕ್ಕೆ ಸುತ್ತಿ. ಅದು ತುಂಬಾ ಬಿಗಿಯಾಗಿರಬಾರದೆಂಬುದನ್ನು ಗಮನದಲ್ಲಿಡಿ. ಗಾಯವು ಸಂಪೂರ್ಣವಾಗಿ ಕವರ್ ಆದಾಗ ಬ್ಯಾಂಡೇಜ್ನ ತುದಿಯನ್ನು ಸುರಕ್ಷಿತವಾಗಿ ಕಟ್ಟಿಕೊಳ್ಳಿ. ಬ್ಯಾಂಡೇಜ್ ಭದ್ರಪಡಿಸಲು ಟೇಪ್ ಅಥವಾ ಕ್ಲಿಪ್ಗಳಿಂದ ಅದನ್ನು ಹಿಡಿದಿರಿಸಿ. Figure of eight bandage. Figure of eight ಅಂದರೆ ಇಂಗ್ಲಿಷ್ ಸಂಖ್ಯೆ ಎಂಟರ ಆಕಾರದ ಬ್ಯಾಂಡೇಜ್ಗಳನ್ನು ಮೊಣಕಾಲುಗಳು, ಮೊಣಕೈಗಳು ಮತ್ತು ಕೆಳಗಿನ ಕಾಲುಗಳಂತಹ ಕೀಲುಗಳ ಸುತ್ತಲೂ ಬಳಸಲಾಗುತ್ತದೆ. ಬ್ಯಾಂಡೇಜ್ ಅನ್ನು ಗಾಯದ ಬಳಿ ಇರಿಸಿ ಮತ್ತು ಮೊದಲು ಒಂದು ಸುತ್ತನ್ನು ಗಾಯದ ಮೇಲೆ ಸುತ್ತಿಕೊಳ್ಳಿ. ನಂತರ ಬ್ಯಾಂಡೇಜ್ ಅನ್ನು ಕೆಳಗೆ ತಂದು ಒಂದು ಸುತ್ತನ್ನು ಗಾಯದ ಕೆಳಗೆ ಕಟ್ಟಿಕೊಳ್ಳಿ. ಈಗ ಬ್ಯಾಂಡೇಜ್ ಅನ್ನು ಮೇಲಕ್ಕೆ ತಂದು ಎರಡನೇ ಬಾರಿ ಗಾಯದ ಮೇಲೆ ಸುತ್ತಿಕೊಳ್ಳಿ. ಈ ರೀತಿಯಾಗಿ ಬ್ಯಾಂಡೇಜ್ ಎಂಟರ ಆಕಾರದಲ್ಲಿ ರೂಪುಗೊಳ್ಳುತ್ತದೆ. ಈ ಪ್ರಕ್ರಿಯೆಯನ್ನು ಪುನರಾವರ್ತಿಸುತ್ತಾ ಬ್ಯಾಂಡೇಜ್ ಅನ್ನು ಫಿಗರ್ ಆಫ್ ಎಂಟರ ಮಾದರಿಯಲ್ಲಿ ಸುತ್ತಿಕೊಳ್ಳಿ. ಸಂಪೂರ್ಣ ಗಾಯವು ಮುಚ್ಚಲ್ಪಟ್ಟಾಗ ಬ್ಯಾಂಡೇಜ್ನ ತುದಿಯನ್ನು ಸುರಕ್ಷಿತವಾಗಿ ಕಟ್ಟಿಕೊಳ್ಳಿ. ಬ್ಯಾಂಡೇಜ್ ಅನ್ನು ಸುರಕ್ಷಿತವಾಗಿ ಹಿಡಿದಿಟ್ಟುಕೊಳ್ಳಲು ಟೇಪ್ ಅಥವಾ ಕ್ಲಿಪ್ಗಳನ್ನು ಬಳಸಿ.
Recurrent bandage.
ಇದನ್ನು ಕೈ ಅಥವಾ ಕಾಲಿನ ಬೆರಳುಗಳು ಮತ್ತು ದೇಹದ ಯಾವುದೇ ಅಂಗದ ಕತ್ತರಿಸಿದ ಭಾಗಗಳನ್ನು ಮುಚ್ಚಲು ಮತ್ತು ಸುರಕ್ಷಿತಗೊಳಿಸಲು ಬಳಸಲಾಗುತ್ತದೆ. ಇದನ್ನು ಆಂಪ್ಯುಟೇಷನ್ ಸುತ್ತಲೂ ಸುತ್ತಲಾಗುತ್ತದೆ, ಇದರಿಂದ ಬ್ಯಾಂಡೇಜ್ ಸ್ಥಿರವಾಗಿ ಮತ್ತು ದೃಢವಾಗಿ ಉಳಿಯುತ್ತದೆ. Triangular bandage. ಇದನ್ನು ಕ್ರಾವೆಟ್ ಬ್ಯಾಂಡೇಜ್ ಎಂದೂ ಕರೆಯುತ್ತಾರೆ. ತ್ರಿಕೋನ ಆಕಾರದ ಈ ಬಟ್ಟೆಯನ್ನು ತಲೆಯ ಮೇಲೆ ಅಥವಾ ಯಾವುದೇ ಇತರ ಸ್ಥಳದಲ್ಲಿ ಆಧಾರವನ್ನು ಒದಗಿಸಲು ಧರಿಸಲಾಗುತ್ತದೆ. ಇದನ್ನು ಸ್ಲಿಂಗ್ನಂತೆಯೂ ಬಳಸಲಾಗುತ್ತದೆ. ಮೊಟ್ಟಮೊದಲಿಗೆ ಟ್ರಯಾಂಗ್ಯುಲರ್ ಬ್ಯಾಂಡೇಜ್ ಅನ್ನು ಬಿಡಿಸಿ ಅದನ್ನು ತ್ರಿಕೋನದ ರೂಪದಲ್ಲಿ ಇರಿಸಿ. ಗಾಯಗೊಂಡ ತೋಳಿನ ಸುತ್ತಲೂ ಬ್ಯಾಂಡೇಜ್ನ ಉದ್ದನೆಯ ಅಂಚನ್ನು ಸುತ್ತಿ. ಇದರಿಂದ ಅದು ತೋಳಿನ ಕೆಳಗಿನಿಂದ ಹಾದುಹೋಗಿ ಭುಜವನ್ನು ತಲುಪುತ್ತದೆ. ಈಗ ಬ್ಯಾಂಡೇಜ್ನ ಎರಡು ಚಿಕ್ಕ ಅಂಚುಗಳನ್ನು ತೋಳಿನ ಮೇಲ್ಭಾಗದಿಂದ ಭುಜದ ಬಳಿಗೆ ತೆಗೆದುಕೊಂಡು ಹೋಗಿ ಗಂಟು ಹಾಕಿ.
ಭುಜದ ಮೇಲೆ ಬ್ಯಾಂಡೇಜ್ನ ಎರಡೂ ಅಂಚುಗಳನ್ನು ತೋಳಿಗೆ ತೊಂದರೆಯಾಗದಂತೆ ಮತ್ತು ರಕ್ತ ಸಂಚಾರಕ್ಕೆ ಯಾವುದೇ ಅಡಚಣೆಯಾಗದ ರೀತಿಯಲ್ಲಿ ಬ್ಯಾಂಡೇಜ್ ಅನ್ನು ಬಿಗಿಗೊಳಿಸಿ. ಸ್ಲಿಂಗ್ನ ಸ್ಥಾನ ಸರಿಯಾಗಿದೆ, ಅಂದರೆ ತೋಳು ಮೇಲ್ಮುಖವಾಗಿದ್ದು ಸರಿಯಾದ ಆಸರೆ ಪಡೆದುಕೊಂಡಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಬ್ಯಾಂಡೇಜ್ನ ಹೆಚ್ಚುವರಿ ಭಾಗ ಉಳಿದಿದ್ದರೆ ಅದನ್ನು ಭುಜದ ಮೇಲೆ ಭದ್ರಗೊಳಿಸಿ. Reverse spiral bandage. ಈ ಬ್ಯಾಂಡೇಜ್ ಅನ್ನು ಕಾಲುಗಳಂತಹ ಸಿಲಿಂಡರಾಕಾರದ ಅಂಗಗಳಲ್ಲಿ ಎಲ್ಲಿ ಗಾತ್ರದಲ್ಲಿ ತ್ವರಿತ ಬದಲಾವಣೆ ಇರುತ್ತದೆಯೋ ಅಲ್ಲಿ ಬಳಸಲಾಗುತ್ತದೆ. ಆಂಕರಿಂಗ್ನ ನಂತರ ರಿವರ್ಸ್ ಸ್ಪೈರಲ್ನಲ್ಲಿ ತಿರುಚಲಾಗುತ್ತದೆ. ಬ್ಯಾಂಡೇಜ್ ಅನ್ನು ನಿಮ್ಮ ಕೈಯಲ್ಲಿ ಹಿಡಿದು ಗಾಯದ ಬಳಿಯಿಂದ ಪ್ರಾರಂಭಿಸಿ. ಬ್ಯಾಂಡೇಜ್ ಅನ್ನು ಒಂದೇ ಸುತ್ತಿನ ರೂಪದಲ್ಲಿ ಗಾಯದ ಸುತ್ತಲೂ ಸುತ್ತಿಕೊಳ್ಳಿ. ಇಲ್ಲಿ ಮೊದಲ ಸುತ್ತು ಸಾಮಾನ್ಯ ಸುರುಳಿಯಾಕಾರದ ಮಾದರಿಯಲ್ಲಿರುತ್ತದೆ. ಈಗ ಮುಂದಿನ ಸುತ್ತಿನಲ್ಲಿ ಬ್ಯಾಂಡೇಜ್ ಅನ್ನು ಸ್ವಲ್ಪ ಹಿಮ್ಮುಖ ದಿಕ್ಕಿನಲ್ಲಿ, ರಿವರ್ಸ್ ದಿಕ್ಕು, ಅಂದರೆ ಮೊದಲ ಸುತ್ತಿಗೆ ವಿರುದ್ಧ ದಿಕ್ಕಿನಲ್ಲಿ ಸುತ್ತಿಕೊಳ್ಳಿ. ಕ್ರಮೇಣ ಗಾಯದ ಸುತ್ತಲೂ ಬ್ಯಾಂಡೇಜ್ ಅನ್ನು ವಿರುದ್ಧ ದಿಕ್ಕಿನಲ್ಲಿ ಸುತ್ತಿ ಮತ್ತು ಇದರಿಂದ ರಿವರ್ಸ್ ಸ್ಪೈರಲ್ ಮಾದರಿಯನ್ನು ರೂಪಿಸಿ. ಪ್ರತಿಯೊಂದು ಸುತ್ತನ್ನು ಮೃದುವಾಗಿ ಓವರ್ಲ್ಯಾಪ್ ಮಾಡುತ್ತಾ ಬ್ಯಾಂಡೇಜ್ ಸರಿಯಾಗಿ ಕವರ್ ಆಗುವಂತೆ ಮತ್ತು ಸ್ಥಳದಲ್ಲಿ ಉಳಿಯುವಂತೆ ಸುತ್ತಿ. ಗಾಯವು ಸಂಪೂರ್ಣವಾಗಿ ಮುಚ್ಚಿದಾಗ ಬ್ಯಾಂಡೇಜ್ನ ತುದಿಯನ್ನು ಸುರಕ್ಷಿತವಾಗಿ ಕಟ್ಟಿಕೊಳ್ಳಿ. ಬ್ಯಾಂಡೇಜ್ ಅನ್ನು ಭದ್ರಪಡಿಸಲು ಟೇಪ್ ಅಥವಾ ಕ್ಲಿಪ್ಗಳನ್ನು ಬಳಸಬಹುದು. ಈ ರೀತಿಯಾಗಿ ಬ್ಯಾಂಡೇಜ್ ಮಾಡುವ ಪ್ರಕ್ರಿಯೆಯಲ್ಲಿ ಸೂಕ್ತವಾದ ಬ್ಯಾಂಡೇಜ್ ಅನ್ನು ಸರಿಯಾಗಿ ಬಳಸುವುದು ಹೇಗೆ ಎಂದು ನಾವು ಕಲಿತಿದ್ದೇವೆ. ನೆನಪಿನಲ್ಲಿಡಿ, ಬ್ಯಾಂಡೇಜ್ ಮಾಡಿದ ನಂತರ ಕಾಲಕಾಲಕ್ಕೆ ಗಾಯವನ್ನು ಮೇಲ್ವಿಚಾರಣೆ ಮಾಡಿ ಮತ್ತು ಗಾಯವು ಸರಿಯಾಗಿ ಗುಣವಾಗುತ್ತಿದೆ ಎಂದು ಖಚಿತಪಡಿಸಿಕೊಳ್ಳಿ. ಬ್ಯಾಂಡೇಜ್ನಲ್ಲಿ ಯಾವುದೇ ಕೊಳಕು ಅಥವಾ ತೇವಾಂಶ ಇರಬಾರದು. ಬ್ಯಾಂಡೇಜ್ ಶುಷ್ಕವಾಗಿರುವಂತೆ ರೋಗಿಗೆ ಸಲಹೆ ನೀಡಿ ಮತ್ತು ಯಾವುದೇ ಸ್ರಾವ ಇದ್ದಂತಹ ಸಂದರ್ಭದಲ್ಲಿ ವೈದ್ಯರನ್ನು ಸಂಪರ್ಕಿಸಲು ಹೇಳಿ.